ಸರ್, ಇವಾಗ ಹಾವೇರಿ ಗದಗ್ ಲೋಕಸಭಾ ಚುನಾವಣೆಗೆ ನಿಮ್ಮ ಪಕ್ಷ ಅಂದರೆ ಬಿ ಜೆ ಪಿಯಿಂದ ಯಾವ ತಯಾರಿ ನಡೆಸಿದ್ದಾರೆ ಸರ್?
ಯಾವ ಥರ ಅಂದ್ರೆ ನಾವು ಈಗ ಇಲ್ಲಿ ಕರ್ನಾಟಕದಾಗ ಕಳ್ಕೊಂಡೀವಿ. ನಮ್ಮ ಸ ಎಂಟು ತಾಲೂಕಿನಾಗ ಎರಡು ನಮಗೆ ಬಂದವು, ಆರು ಇದು ಬಂದವು ಅನ್ನೋದಕ್ಕೆ ಎಲ್ಲರೂ ಹುಮ್ಮಸ್ಸಿಂದ ಇದೊಂದು ಸಲ ಮೋದಿನ ತರ್ಬೇಕು ಅನ್ನೋದಕ್ಕೆ ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಹುಮ್ಮಸ್ಸಿಂದ ಆಸೆ ತರ್ತೀವಿ. ಮತ್ತು ನಮ್ಮಲ್ಲಿ ಕಾರ್ಯಕರ್ತರು ಯಾರು ಏನು ಕುಗ್ಗಿಲ್ಲ. ಯಾಕಂದ್ರೆ ಮೋದಿ ಇದು ಐತಿ. ಇವತ್ತು ಏನಾರ ಇದಾದ್ರೆ ದೇಶದ ಇದ್ರ ವಿಷಯ ನೋಡಿದ್ರೆ ಮೋದಿಗೆ ಇದು ಮಾಡೋಣಪ್ಪ ಅನ್ನೋದು. ಇವತ್ತೇನು ಇವ್ರು ಬಿಟ್ಟಿ ಭಾಗ್ಯ ಕೊಟ್ಟರು ಮಹಿಳೆಯರ ಸಲ ಒಂದೊಂದು ತೆ ಜನ್ರಲ್ ಇದ್ದವರು ಅದನ್ನು ಅಂತಾರೆ ಅವರು. ಇಲ್ಲ, ದೇಶಕ್ಕೆ ಇವತ್ತು ಏನಾರ ಬಂದ್ರೆ ಮೋದಿನ ನಮಗೆ ಉಳಿಸ್ಬೇಕು ಅನ್ನೋದಕ್ಕೆ ಎಲ್ಲರೂ ನಮ್ಮ ಕಾರ್ಯಕರ್ತರು, ನಮ್ಮ ಗದಗ ಹಾವೇರಿ ಜಿಲ್ಲಾ ಕಾರ್ಯಕರ್ತರು ಯಾವ ಏನು ಕುಗ್ಗಿಲ್ಲ ಮತ್ತು ನಮ್ಮ ಬಿ ಜೆ ಪಿನ ಆರಿಸಿ ತರ್ತೀವಿ.
ಮತ್ತು ಮುಂದಿನ ದಿನದಲ್ಲಿ ಉದಾಸಿ ಅವರೇ ನಿಲ್ಲಬೇಕು ಅಂತೇಳಿ ನಿಮ್ಮ ರಿಪೀಟ್ ಅವರೇ ಲೋಕಸಭೆಗೆ ನಾವು ನಿಲ್ತೀವಿ ಅಂದ್ರೆ ಅದಕ್ಕೆ ನೀವೇನು ಹೇಳ್ ಹೇಳಕ್ಕೆ ಬಯಸ್ತೀರಾ ಸರ್?
ಇಲ್ಲ, ಉದಾಸಿಯವರು ಏನಾಯ್ತು ಈಗ ಎರಡು ಸಲ ಆತ್ರಪ್ಪ ನಾ ಸಾಲಕ್ಕು ಅಂತ ಈಗ ಒಂದು ಆರು ತಿಂಗಳಿಂದನೇ ಅವರು ಅನೌನ್ಸ್ ಮಾಡಿಬಿಟ್ರೆ ನಾವು ಒಲ್ಲೆ ಅಂತೇಳಿ. ಆ ಬಳಿಕ ಈಗ ಯಾರೂ ಒತ್ತಡ ಥರ ಇದಾಗಿಲ್ಲ. ಅವರು ಈ ಮನಸ್ಸು ನಾವು ವಿಚಾರ ಮಾಡಿದ್ವಿ, ಯಾಕೆ ಈ ಥರ ಮಾಡಾಕತ್ತೀರಿ, ಹೆಚ್ಚು ಇದು ಅದಿರಿ ನೀವು, ಎಜುಕೇಷನ್ ಅದಿರಿ, ಆ್ಯಕ್ಟಿವ್ ಅದಿರಿ ಅಂತ ಕೇಳಿದಾಗ, ಇಲ್ಲ ನಾವು ಇಲ್ಲರಿ ನಿವೃತ್ತಿ ಆಗ್ತೀನಿ, ನಮ್ಗೆ ಅವರು ಮಕ್ಕಳು ಫಾರಿನ್ ಅತ್ಲಾಗ ಇದನ್ನು ಮಾಡ್ಯಾರ, ಹೀಗಾಗಿ ನನಗೆ ಆಗೋದಿಲ್ಲ ಅಂತ ಇದನ್ನು ಮಾಡಿದ್ರು. ಅದಕ್ಕೆ ಈಗ ಪಕ್ಷದವ್ರಿಗೆ ಈಗ ಮತ್ತೆ ಹೆಚ್ಚಿನ ಮಂದಿ ಗಂಟು ಬಿದ್ದಾರ. ಅದಕ್ಕೆ ಹೈಕಮಾಂಡ್ ಯಾರಿಗೆ ಕೊಡ್ತಾರೆ ಅವ್ರಿಗೆಲ್ಲರೂ ನಿಂತು ನಾವು ಮಾಡ್ತೀವಿ.
ಇವಾಗ ನಿಮ್ಮ ಬಿ ಜೆ ಪಿಲಿ ಹಳೇ ರಾಜಕಾರಣಿಗಳು, ಹಳೆಯ ಮುಖಗಳನ್ನು ನೀವು ಪರಿಚಯ ಮಾಡೋಕ್ಕೆ ನೋಡ್ತೀರಾ ಅಥವಾ ಹೊಸ ಮುಖಗಳನ್ನು ತೊಗೊಂಬರ್ಲಿಕ್ಕೆ ಬಯಸ್ತೀರಾ ಇಲ್ಲಿ ಸರ್? ಇಲ್ಲಿ
ಇವತ್ತು ಕೈ ಎರಡು ಕೂಡ್ಬೇಕಂದ್ರೆ ಚಪ್ಪಳಿಗೆ ಎರಡು ಕುಡಿದ್ರೆ ಸಪ್ಪಳಾಕು. ಹಂಗೆ ಹಳೆ ಕಾರ್ಯಕರ್ತರು ಬೇಕು, ಯಜಮಾನರು ಬೇಕು. ಈಗಲಂತೂ ಪೀಳಿಗೆ ಯಂಗ್ಸ್ಟಾರ್ ಯಂಗ್ಸ್ಟಾರು ಬೇಕು. ಯಂಗ್ಸ್ಟಾರು ಫಸ್ಟ್ ಪಾಯಿಂಟೆ.
ಹ್ಞೂ
ಮತ್ತು ಎಲ್ಲ ಅದಕ್ಕೆ ತಕ್ಕ ಸಲಹೆ ಸೂಚನೆ ಕೊಡೋಕೆ ಹಿರಿಯರು ಬೇಕು. ಎಲ್ಲರನ್ನೂ ಕೂಡಿ ಒಕ್ಕಟ್ಟು ಅದನ್ನು ಯಾವ್ದು ಇದಾದರೂ ಗೆದೆಯೋದು.
ಹ್ಞೂ ಸರ್, ಧನ್ಯವಾದ ಸರ್.
ಹ್ಞೂ.